ಇನ್ನು ಜಗ್ಗೇಶ್ ಸಿನಿಮಾದ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ಈ ನಟಿ ಇನ್ನಿಲ್ಲ ಅಂತ ಹೇಳಲಾಗ್ತಾ ಇದ್ದಾರೆ. ಏನಾಯ್ತು ಈ ನಟಿ? ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಸಾವಿರ ಎರಡು ಸಾವಿರದ ಇಸ್ವಿಗೆ ಬಂದಂಥ ಕಾಸಿದ್ದೋನೆ ಬಾಸ್ ಮತ್ತು ಎರಡು ಸಾವಿರದ ಒಂದರಲ್ಲಿ ಬಂದಂಥ ಹುಚ್ಚನ ಮೊದಲು ಉಂಡವನೇ ಜಾಣ, ನಂತರ ಗೋವಿಂದ ಗೋವಿಂದ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ರಾಧಿಕಾ ಚೌಧರಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹೌದು, ರಾಧಿಕಾ ಚೌಧರಿ ಅವರು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೀಗೆ ನಿಧನರಾಗಿದ್ದಾರೆ ಅನ್ನೋ ಸುದ್ದಿಗಳು ಕೂಡ ಬಂದಿದ್ದು ಈಗೆಲ್ಲ ನೋಡಿರುವಂಥದ್ದೇ. ಸದ್ಯ ಈ ನಟಿ ಏಕಾಏಕಿ ಇಪ್ಪತ್ತಾರು ವರ್ಷಗಳಿಂದ ಕೂಡ ಸಿನಿಮಾ ರಂಗದ ಕಣ್ಮರಣೆ ಆಗೋದ್ರು ಅಂತ ಹೇಳ್ಬೋದು. ರಾಧಿಕಾ ಚೌಧರಿ ಎಲ್ಲೋದ್ರು ಏನಂದ್ರೂ ಗೊತ್ತಿಲ್ಲ. ಸದ್ಯಕ್ಕೆ ಒಂದು ಕೆಲವೊಂದು ಫೋಟೋಗಳು ಇತ್ತೀಚೆಗೆ ಸಿಕ್ಕಿದೆ. ಅವರು ಅವ್ರ ಪತಿ ಜೊತೆ ಈಗ ಅಮೆರಿಕದಲ್ಲಿ ವಾಸವಾಗಿದ್ದಾರೆ. ಇನ್ನು ಅವರ ಪತಿ ಕೂಡ ಅಲ್ಲಿ ಟೆಕ್ಕಿಯಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಏನೇ ರಾಧಿಕಾ ಚೌಧರಿ ಅವರು ಅಂದು ಹೇಗಿದ್ದರು ಈಗಲೂ ಕೂಡ ಆಗಿದ್ದಾರೆ, ಸ್ವಲ್ಪ ದಪ್ಪ ಆಗಿದ್ದಾರೆ. ಇನ್ನೇನು ಮಾಮೂಲು ವಯಸ್ಸು ಹೇಗಾಗಿದೆ ಹಾಗಾಗಿದೆ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಈಗ ರಾಧಿಕಾ ಚೌಧರಿ ಅವರಿಗೆ ಬರೋಬ್ಬರಿ ನಲವತ್ತೈದು ವರ್ಷ ವಯಸ್ಸಾಗಿದೆ. ಇನ್ನು ಕಾಸಿದ್ದೋನೆ ಬಾಸರಂತೂ ಸಿಕ್ಕಾಪಟ್ಟೆ ಯಂಗಾಗಿ ಎನರ್ಜೆಟಿಕ್ ಆಗಿ ಕಂಡಂಥ ಈ ನಟಿ ಏನಿಲ್ಲ ಅಂತ ಹೇಳ್ಬೋದು. ಇನ್ನು ನಂದಿ ಸಿನಿಮಾದಲ್ಲೂ ಕೂಡ ಪಿಂಕಿ ಎಂಬ ಪಾತ್ರವನ್ನು ಕೂಡ ನಿರ್ವಹಿಸಿದರು. ಏನೇ ಅಂತ ಅದ್ಭುತವಾದ ನಟಿಯರು ಕೂಡ ಕನ್ನಡ ಚಿತ್ರರಂಗ ಕಳ್ಕೊಳ್ತು ಅಂತ ಕೂಡ ಹೇಳ್ಬೋದು. ಸದ್ಯ ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಇಂದು ಅಮೆರಿಕದಲ್ಲಿ ವಾಸಿ.